ತಂಗಿ ಮತ್ತ ಮಳಿ ಹುಳ ಆಡ್ಕೊಂಡೋಗ್ಯಾರ ಮೀನಕ್ ಹೋಗ್ಬೇಕಂತ ಹೇಳಿ.
ಹೇಳ. ಹ್ಮ್
ಆಗ ಕೇಳಿದ್ರಂದ್ರ ಒಂದ್ ಮಳಿ ಹುಳ ಆಡ್ಲಿಲ್ಲ.
ಈ ಅವೇನ್ ಕೊಟ್ಟ ಅನಿಲೇವ ಅಯ್ಯ ನಮ್ದ್ರಾಗ ಬರ್ತಾವ ಅಂತೇಳಿ ಕೊಡ್ಲಾರ್ದವ ಆದ್ರ ಅವ್ರು.
ಹ್ಮ್ ಒಂದ್ ಹ್ಮ್ ಅದಕ್ಕ ಒಂದ್ ದಿವ್ಸ ಹಡ್ಡೇವಿ.
ಹ್ಮ್
ಈಗ ನಾವು ಹೋಗಿ ಬಿದ್ರಿಸಿ ಬಿಡಾಕ ತಗೊಂಬರೋಣಂತ. ನಮ್ಮವ್ವ ತಾಯಿ ಲಕ್ಷ್ಮವ್ವಾಯಿ ನಮಗ ಚೀಲ್ ತುಂಬಂಗ ಮೀನ್ ಸಿಗಲೇವ. ನಾನ್ ನಿನಗ ಕಾಯಿ ಹೊಡಿತೀನಿವ, ಮಂಗಳಾರ ಐತಿ ಕಾಯಿ ಹೊಡಿತೀವಿ. ಅವ್ರ ಒಂದ್ ಮೀನ್ ಬೀಳ್ಬಾರ್ದು, ನಮಗ್ ಚೀಲ್ ತುಂಬ್ಕೊಂಡ್ ಬರ್ಬೇಕು. ಹಂಗ ನಡ್ಸ್ಕೊಡವ ನಮ್ಮವ್ವ ತಾಯಿ ಲಕ್ಷ್ಮವಾಯಿ. ನಡಿಯ ತಂಗಿ ಹೋಗುನ್ ಹೊತ್ತಾಕತಿ.
ಹೋನ ಹ್ಮ್ ನಡಿಯ ಹಂಗಾರ ನಾಯ್ತು ಬೇಡ್ಕೊತೀನಿ ಬಾ.
ಹ್ಮ್ ಹ್ಮ್ ಬೇಡ್ಕೊತೀಯ?
ಹ್ಮ್ ಏನ್ ತಾಯಿ ಲಕ್ಷ್ಮವ್ವ ನಿಂದವ ಯವ್ವ, ನಮಗ್ ಚೀಲ ತುಂಬಂಗ ಮೀನ್ ಬೀಳವ ಯವ್ವ ನಮ್ಮವ್ವ ತಾಯಿ.
ಬೇಡ್ಕೊ.
ಅವ್ರಿಗೆ ಒಂದ್ ಮೀನ್ ಬೀಳ್ಬಾರ್ದು, ನಮಗ್ ಒಂದ್ ಹುಳ ಕೊಟ್ಟಿಲ್ಲ ಅವ್ರು, ನಮ್ ಚೀಲನೇ ತುಂಬ್ಬೇಕು ನೋಡು. ಅಂದ್ರ ಸಂಜೆಕ್ ಬಂದು ನೀನ್ ಒಂದ್ ಕಾಯಿ ಹಿಡ್ಕೊಂಡ್ ಹೋಗ್ತೀನಿ. ಏನ್ ಅವ್ರು ಹೆಂಗ್ ಮಾಡಿದ್ರ ನಮಗ ಒಂದ್ ಇದು ಕೊಡ್ಲಿಲ್ಲ.
ಹ್ಮ್ ಹಿಂಗ ಮಾಡ್ತಾರ ನೋಡ್ ತಂಗಿ ಅವ್ರು.
ಹ್ಮ್ ಅದಕ್ಕ ಸೊಮ್ ಬಡ ಬಡ ನಡಿ ಹೋಗ ಹುಳ ಸಾಕಡ್ರ ರಗಡಕ್ಕ ನಡಿ.
ನಾನು ಎಲ್ಲಿಟ್ಟಿರ್ತಾನೆ ಹೋಗೋಣ. ಹ್ಮ್
ಏನ್ ಅವ್ರು ಹೇಳಿದ್ರ ಹೆಂಗ್ ಮಾಡಿದ್ರು.
ಹಾ
ಹ್ಮ್
ಯವ್ವ ಎದಕ್ ಕುಂದಿರ್ತೀರಿ ನೋಡ್ರಿ, ಅವ್ರು ನೋಡಿಲ್ಲ ಮೀನಾ ಹಿಡಕ್ ಹೆಂಗ್ ಹೋದ್ರ ಅವ್ರು.
ಹೋಗಂಬೆ ಅವ್ರು ನೋಡ್ಬೆ, ಎಲ್ಲಾರು ಅವ್ರಿಬ್ರು ಬಂದಿದ್ರಲ್ಲ, ಆ ಲಕ್ಷ್ಮಿ ಬೇಡ್ಕೊಂತ ಹುಳ ತರಕ ಹೋದ್ರ ನೋಡವ್ರು.
ಹ್ಮ್ ಹಾ ಹೋದ್ರ ಅಲ್ಲೇ ಹುಳ ಆಡ್ಕೊಂಡ್ ಆ ಕಡೆ ಹೋಗಿರ್ಬೇಕ ಅವ್ರು.
ಹ್ಮ್ ಆ ಕಡೆ ಹೋಗ್ಯಾರ ಏನ್ ಮಾಡ್ರ ಬಾ, ಅವ್ರಕಿತ ನಾವ್ ಬಾತ್ರಮ್
ಅದೇ ನಾವು ಹೊಸರು ಕೂಡಿ ಹಿಡ್ಕೊಂಡ್ ಬಕ್ಕಳ ಹೊಡ್ಕೊಂಡ್ ಬರ್ರಿ ನೋಡ್ರಿ ಮೀನಾ. ಅವ್ರು ಹೋಗ್ಯಾವ ಈಗ ಮುಂದ ಹೊಳಕೊಂಡಾರ ನೋಡಿದ್ರೆ ಹೆಂಗ್ ಮಾಡ್ತಾರ, ಹೆಂಗ್ ಬೈತಾರ, ಹೆಂಗ್ ಒದರಾಡ್ತಾರ.
ಬಾ ಹ್ಮ್ ಹೌದು.
ಆ ನಮ್ ಹುಡುಗರು ದಿನ ಹುಳ ತರ್ತಾರ, ನಾವು ಹಿಂಗೆ ತೇವ್ರ ನಮ್ಮ ತಗೋ ತಗೊಂಡ್ ಮೀನಾ ಹಿಡಿತಾರ ಅವ್ರು.
ಹ್ಮ್
ಆ ಬರ್ರಿ ಹೇಳ್ ನಡಿ. ಇಕ್ಕಿಗತ್ತರಿ ಅಟ್ ಹೇಳಾಕ ಬರ್ದಲ್ಲ ಹಳೆ ಮುದುಕಿಗ. ಚಟಕನ ಎದ್ದು ಬರ ಬರ ಹೋಗಿ ಅವ್ರಕಿನ ಮುಂದ ಬಾಳಕ್ ಮೀನಾ ಹೊಡಿಬೇಕ ಅನ್ನೋದಿಲ್ಲ ನಿಮಗ. ಹಾ ನಿಮ್ಮ ನಡ್ರ ಕಡಿ ನಡ್ರಿ.
ಬಂದ್ ಮಕ್ಕೊಂಡ್ಬಿಟ್ ನೋಡ ಇಟ್ಟು ಅವ್ರ ತರ್ತಿದ್ವಿ ನಾವು,
ಹಾ ಮತ್ತ ಒಂದ್ ನಾಲ್ಕು ಮನೆ ಹೆಚ್ಚ ಹೊಡಿತಿದ್ವೇನ್ ನಾವು, ಕುಂದ್ರದ ಮಾಡ್ತೀರಿ.
ಹೊಡಿತಿದ್ವಿ ನಾವು. ನೋಡ ಅವ್ರು ನಮ್ಕಿಂತ ದಬಾಕಿ ತಗೊಳಕತ್ತಾರ ಏನ್ ಮಾಡ್ರ.
ಬೇ ದಬಾಶಾಲ ನೋಡವ್ರ ಹೆಂಗ್ ಮಾಡ್ತಾರ ಈಗ.
ಹೋಗೋಣ, ಹೋಗಿ ಬರೋಣ ಬರ ಬರ ಹೋಗಿ.
ನಡಿ. ಏ ಇಲ್ಲ, ಇವತ್ ಹತ್ತು ಮುಗಲ್ದಕ್ಕ ಒಟ್ ಹ್ಮ್ ಒಟ್ ಚೀಲ ತುಂಬ್ಕೊಂಡೆ ಬರೋದು ಇವತ್ತ.
ಹಾ ಹಾ ರಾತ್ರಿ ಆಗಲ್ಲ.
ಏನ ಅವ್ರಕಿನ್ನ ಬಲ ತರ್ಬೇಕು, ಒಟ್ಟ ಅವ್ರಿಗೆ ಬೀಳ್ಬಾರ್ದು. ಹೆಂಗಿದ್ರು ಲಕ್ಷ್ಮಣ ಬೇಡ್ಕೊಂದಿವಿ.
ಬಿದ್ರ ಸರಿ, ಮೀನ್ ಬೀಳಿಕಂದ್ರ ಯಾಕ ಹೋದ್ರ ಹೋಗಲ್ದಕ್ ಎರಡ್ ಸಾವಿರ ರೂಪಾಯಿ ಅವ ನಿನ್ಕಿನ ಹೆಚ್ಚಿಂದಿಲ್ಲ. ಬಾಳ ದಿನಕ್ ಬಂದಿರಿ, ಅವತ್ತೊಂದು ಹುಂಜ ತಗೊಂಡು ಕೊಯ್ದ ಬಿಡ್ತೀನಿ. ಹಾ ಹಾ ಯಾಕಲ್ದಕ ನಡಿಯವ.
ಕೊಯ್ ಆವ ಅವ್ರಿಗೆ ಕೋಳಿನೇ ಮಾಡ
ಹಾ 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 ನೀವು ಹೆಂಡ್ರು ಮಕ್ಳು ಓಸ್ರು ತಿಂದು ಉಂಡು ಹಾಕತ್ರಿ ಯಾವ. ಹಾ
ದೊಡ್ಡ ಬೀಳ್ತೈತೆ ಅಂತ ನಾ ಅಂತೀನಿ, ಮನೇಸ್ ಮಂದಿಗೆ ಹಾಕತ್ತೇನ ಅಂತ ಹೇಳಿ. ಈಟ್ ಬಿದ್ದೈತಿ, ಈಟ್ ಯಾರೇ ಒಯ್ದಿಡ್ಬೇಕು ಅವ್ನ ಎರಡ್ ಪೀಸ್ ಒಬ್ಬಕಿಗೆ ಆಗಂಗಿಲ್ಲ ಇದು. ನಾನು ಒಂದ್ ಬಿತ್ತ ನಾ ನೀವು ಬಿತ್ತ ಬರ್ರಿ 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 ಬರ್ರಿ.
ಏನ್ ಐಕ್ರ ಗುಂಡಿ ಚೆಲ್ಲಿ ಹಾಯ್ಲಿ ಇಟು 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 ಬೀಳಕತ್ತಾವು, ದೊಡ್ಡ ದೊಡ್ಡ ಸೈತ ಬೀಳವಲ್ಲ ಅರೇನಾ. ಹ್ಯಾಂಗ ನಿನ್ನ ಹುಡುಗಿ ಇಟ್ಟಿಟ ಒಬ್ರ ಬಾಯಾಗ ಹೋಗಂಗಿಲ್ಲವ ಅವು. ಹ್ಮ್ ಜಡ ಐತವ. ರೇಣುಕಾ ತೆಗಿಬಾರ ರೇಣ ಇದನ್ನ. ಯಾಕ ಅಲ್ಲೇನ?
ನಿನಗ ಬೀಳಕತ್ತಾರ ಹುಸಿ ಹಿಡಿದು.
ಹ್ಮ್ ಬರಾಗ ಲಕ್ಷ್ಮೋಗ ಬೇಡ್ಕೊಂಬಂದೇವಿ.
ಮುಡ್ಯಾಳ ಆ ಕಡೆ ಹೋಗ್ ಬನ್ನಿ, ಮೂವರ್ ಬರ್ಲಿ. ಮತ್ತ ಅಲ್ಲಿ ಮೀನಾ ಹೊಡ್ಯಾಕತ್ತಾರ ಅವ್ರು, ಇಲ್ಲಿ ನಾವ್ ಬಂದ್ರ ಮತ್ತ ಹಿಂಗ ಮಾಡ್ತಿದ್ವಿ. ಆ ಕಡೆ ಹೋಗ, ಬರೀ ಇವಾಗ ಬೀಳ್ತಾ ಮೀನಾ. ಏ ತಮ್ಮ, ಇವ್ನ್ ಬಡ್ದು ಓಡ್ಸ್ಬಾ ಆ ಕಡೆ.
ಯಾಕ ಸರಿ ನಿಂದೇನು
ಏನ್ ಯಾಕ ಏನ್ ಕೆರಿನಿಂದ ಅಲ್ಲಿ ಅಲ್ಲಿ ನಿಮ್ಮ ಅವ್ರ ಕೂತ್ ಹೊಡ್ಯಾಕತ್ತಾರ, ಅಲ್ಲಿ ಹೋಗಲ್ಲ.
ಅವ್ವಾರ ಹಿಡಿತಾರ
ನಮ್ಗೊಂದು ಮೀನ್ ಬೀಳಲ್ಲ, ಇಲ್ಲಿ ಬಂದ್ ಹೊಡ್ಕೊತ್ ನಿಂತ್ ಬಿಟ್ಟಿ.
ನಾ ಏನ್ ಮಾಡ್ಬೇಕು ಅದಕ್ಕ?
ಏನ್ ಏನ್ ಮಾಡ್ಬೇಕು?
ನಾ ಏನ್ ಮಾಡ್ಬೇಕು?
ನೀವ್ ಹೊಳ್ಯಾಳ ಅಂದ್ರ ಬಡಿಸಿ ನೀನ ಕ್ಯೂಗಾಡ್ ಹರ್ಯಾಂಗ. ಏ ತಮ್ಮ, ಇವನ್ ಬಡ್ದು ಓಡ್ಸೆ, ಒಂದು ಬೀಳಲ್ಲ ತಮ್ಮ ನಮಗ. ಏನ್ ಜೋಡ ಅದಲ್ಲ ನೀನ? ಆ ಕಡೆ ಹೋಗ ಬನ್ನಿ, ಮೂವರ್ ಬರ್ಲಿ. ಏನ್ ಹೋಗದಲ್ಲ, ಬರೀ ನಿನ್ಗ ಬೀಳ್ತಾ ಇಲ್ಲಿ ಮೀನ. ಇಟ್ರ್ಯಾಗ ಬಂದ್ ಕಿಸಿ ಚಿಕ್ಕೊಂಡ್ಬಿಟ್ಟಿ ಇಲ್ಲಿ.
ಅವ್ವ
ಎಲ್ಲೆಲ್ಲಿ ಜಾಗ ಬೇಡ. ಓ
ಹಾ ಶಾಯ್ತ್ರಿ ಚಿಗೋಗ ಎಷ್ಟು ಮೀನ ಬಿದ್ದಾವೆ.
ನೋಡದ ಅವ್ರ ಮಗ ಅದೊಂದ್ ಇಲ್ಲೇ ಬಂದ್ ಕೂತಾನ. ಆಕಿನ್ ಮಗ ಹೋಗಂದ್ರ ಹೋಗಲ್ಲ ಅಲ್ಲಿ.
ನೀನ್ ಬೈದ್ ಹೇಳಕ್ ಬರ್ಲನು?
ಎಲ್ಲ ಬೇಕತ್ತಿ ಹಾಟೆ, ಎಲ್ಲೆಲ್ಲಿ ಹೋಗಲ್ಲ ನೋಡ ಬಾಯನ್ನ ಜಿಟ್ಟಿ.
ಏಯ್ ಪರ್ಸೆಂಟ್ ಹೋಗ್ಬಾರಲ್ಲ ನೀನು, ನಿಮ್ಮ ಅವ್ವ ಉದ್ರಾಕ್ ಹೋಬಾ, ಇಲ್ಲೇ ಬಂದಿ ಇಲ್ಲಿ ಹಿಡಿಯಲ್ಲ ಬರ್ತೀಯ ನೀನು.
ಆಗ ಬೀಳಕತ್ತ.
ಹೋಬಾ ಹೂ ಸ್ವಲ್ಪ ತೋರ್ಸನ್ಯಾಕ ನೀನೇ ಬಳ್ಕೊಂಡ್ ಹೋದ್ರ ಹುಟ್ಟು ಅಲ್ಲಿ ನಿಮ್ಮ ಅವ್ವ ಬೀಳಾಕತ್ತಾನ, ಹೋಬಾ ಅಲ್ಲಿ ಮುಂದ.
ಈ ನನ್ನ ಇದ್ರಿಗೆ ಮೂರ್ ಮೀನ ಹಿಡ್ದ,
ಏನಿದ್ರ ಇದ್ರ ಹಚ್ಚಿ ನೀನು
ಮೂರ್ ಮೂರ್ ಮೀನ ಹಿಡ್ದ ನನ್ನ ಎದುರು ಇನ್ನೇ ಕುತ್ತಲೆ.
ಬಾಯಿ ಕಡೆ ಬಾ ಸೀದಾ ಬಾ ನಿಮ್ಮ
ಅವ್ರ ನೋಡ, ಅವ್ರ ಅವ್ರ ಮುಂದ್ ಮುಂದ್ ಹೋಗಿ ಹಂಗ ಹೋಗಿತಾನ ನೋಡ ಗಾಣ. ಹೌದಾ?
ಹ್ಞೂ ಕೆಟ್ಟ ಪರ್ಸೆಂಟ್ ತನ ಹಾಕಿ ಐತದ.
ಹಾ
ಹೇಳಿದ ಒಂದ್ ಮಾತಿಗೆ ತಿಳಿದಿಲ್ಲ, ತಾಯಿ ಕಿತ್ತ ಬಲ ಐತವ ಇದು.
ಏನೋ ಮಾಡ್ರದಾರೋ ನಿನ್ನ ಇವ್ರು.
ಹೌದಾ ಕೆಟ್ಟ ಮಂಡ್ರನ
ಏ ನೀನ ಪಡ್ಚಂಟ್ ನನ್ನ ಆಟೆ ಒಯ್ದು
ಒಂದ್ ಮಾತಿಗೆ ಹೇಳಿದ್ರೆ ಹೋಗುದಿಲ್ಲ ಬಿಡುದಿಲ್ಲ.
ಹೋಗ್ಬರ್ಲ ಎದ್ದ.
ಎಸ್ ಬಿದ್ದಾವ?
ನಮಗೇನೇನ ಬಿದ್ದೇ ಇಲ್ಲ, ಅವಾಗ ಬಿದ್ದ ಮೂರು ಹೊಡ್ಯಾಕತ್ತ ನೋಡಲ್ಲಿ.
ಏಯ್ ಅಲ್ಲ, ನಿನ್ ಹಿರಿಯರ್ ಕಿರಿಯರ್ ಏನು ಗೊತ್ತಿಲ್ಲ ನಿನಗ? ಹೋಬಾ ಹೋಬಾ ಅಂತ ಹೋಗ್ ಬರಲ್ಲ ನಿನಗ, ಹಿಡಿಯಲ್ಲೇ ಬರೋದೈತೆ ನಿನ್ ನಾಟಕ ಮಾಡ್ಕೊಂಡ್.
ಏನ ಮಾಡದ ನಾನು ಸಾಕಾಗಿದ್ರು ಕಡೆಗೆ ಯಾವ ಹೊತ್ನಾಗ ಹೇಳಾಕತ್ತೀನಿ, ಎಲ್ಲೆಲ್ಲಿ ಹೋಗಲ್ದು.
ಹ್ಮ್ ಎಸ್ ಸಿಕ್ಕು ಈಗ?
ಇನ್ನ ಏನು ಸಿಕ್ಕೇ ಇಲ್ಲ. ಇವು ಒಂದು ಬಿದ್ದಿಲ್ಲ ಅಲ್ಲಿ, ತಮ್ಮಗುನು ಬಿದ್ದಿಲ್ಲ, ಇವ್ ನಮ್ಮ ಹುಡುಗರ್ಗ್ ಬಿದ್ದಿಲ್ಲ. ಅವಾಗ ಬೀಳಾಕತ್ತಾವ ಮುಡ್ಯಾಗ.
ಶಾಯ್ತ್ರಿ ಚಿಗೋಗ್ಬಿ ಎಷ್ಟಕೊಂಡ್ ಬಿದ್ದಾವ್ ಅವ್ರ ರೇಣಾಕು ಎಷ್ಟಕೊಂಡ್ ಬಿದ್ದಾವ್.
ಹ್ಮ್ ನೋಡ್ ನೋಡು,
ಅವ್ರಿಬ್ರಿಗೆ ಅದೇ ನೋಡ್ಬಾರ್ದಲ್ಲಿ.
ಇವಂದ್ ಇಲ್ಲ ಒಂದ್ ಜೋಡಾಗ್ಯದ ನೋಡಿ ಇದೊಂದ್ ನಮ್ಗ.
ಹ್ಮ್ ಹೆಂಗೈತ್ ನೋಡಿದ ಈಗ ಹೋಗಂದ್ರ ಹೋಗವಲ್ ನೋಡು.
ಏ
ಏ ಹೋಬಾ ನಿಮ್ಮ ಬಾ ಅಂತ ನೋಡ ಅಲ್ಲಿ ಹೋಬಾ.
ನೋಡ, ಅವ್ರ ಅವ್ರ ಮುಂದ್ ಹೆಂಗ್ ಹೋಗ್ದ ನೋಡ, ಅವ್ರ ಮುಂದ್ ಗಾಣ ನೋಡ ಅಲ್ಲಿ ಕೂತಾರ.
ನೋಡ ಮುಂದ್ ನೋಡ ಗಾಣ ಮಾವು
ಆ ತಂದೆ ತಾಯಿಕಿನ ಮೂರ್ ಪಟ್ಟದ ನೀವ ಯೋಗ್ಯ.
ಹೌದಾ? ಈ ಕರಿಮಾರಿ ನೋಡಿ ಹಂಗದಾಣ ಕುರಿಮರಿ ಹೋಗ್ ಹೋಗಲ್ದು.
ಹೋಗ್ಬರ್ಲ ಕರಿ ಆ ಕಡೆ. ಮತ್ತೇನದು
ಅಯ್ಯ ಬೆಳ್ಳಗ ಆಡಾಗಿ ನೋಡು ಸುಂದ್ರ, ಹೋದ ಅಲ್ಲಿ ನಿಮ್ಮ ಬಾತ್ ನೋಡು. ಹಚ್ಚಿ ಆಟೆ
ಮತ್ ನನಗ ಕರಿಯ ಕರಿಯ ಅಂತ ಆ ಮುದುಕಿ ಅತ್ತ ಹಲ್ಲು ತಕೊಂಡ್ ನನ್ ಬಾಯನ ಏನೇ ಅನಿಸಿ ಏನ್ ತಕ್ಕೊಂಡ ನನಗ ಹೊಳ್ಳೆ ಅಂತೇನ?
ಹೋಬಾ ಅಲ್ಲಿ ನಿಮ್ಮವ್ವ ನಿಮ್ ಸಣ್ಣ ಹೋಬಾ ಅಲ್ಲಿ. ಅಬುಟ್ಟಬ್ರು ಇದ್ರ ಇದ್ರ ಅಂತ ಹುಚ್ಚನ ನಾಟ ಎಲ್ಲ ಹುಚ್ಚನ ನಾಟ.
ಬಾಯಾಗ ನನ್ನ ಜಿಟ್ಟಿ ಹೋಗ್ಬಾ, ಕಲ್ ತಗೊಂಡ್ ಹೋಗಿಸಿ ನೋಡ್ ಮತ್ತೇನ.
ಹೋಬಾ ಸೀದಾ.
ಏನ್ ಬಿದ್ದ ಬರ್ಲ, ತೆಗಿಯಾಕ ಬರ್ಲ? ಬಾ ತೆಗಿಯಪ್ಪ, ನನಗೆ ಬರುದಿಲ್ಲ ಅದು. ಒಳಗೆ ಹೋಗ್ಯದ, ಅದು ಒಳಗನ ಹೋಗಿಬಿಟ್ಟೈತೆ ನನ್ನ ಹುಡುಗ. ಹೆಂಗ್ ತಕ್ಕೊಳ್ಳೋದು ಅದನ್ನ? ನೋಡು ಯಪ್ಪ, ಯಾ ನಮೂನಿ ಹೋಗ್ಯಾದ ನೋಡು ಯಪ್ಪ ಇದು. ಹಾ ಹುಗ್ಗು ನನ್ನ ಒಳಗ ಹೋಗ್ಬಿಟ್ಟೈತಿಪ್ಪ. ಹೆಂಗ್ ತಕ್ಕೊಳ್ಳೋದು ಮಾಡ್ಯಾವ?
ತಗದ್ನೆ.
ಅದ ಬಾ ಅಂದ
ಬತ್ತು.
ಒಳಗ ಮಾತು ಸಿಕ್ಕತ್ತದ ನೋಡು. ಏನ್ ಮಾಡ್ತೀಯಪ್ಪ ಯಪ್ಪ? ಕಡ್ಯಾಕ ಹಾಕದ್ರ ಅಂತ ಮಾಡಿದ್ದೀಯ, ಅಂಜಿಕಿನೇ ಬರಾಕತ್ತೈತಿಪ್ಪ ಯಪ್ಪ. ಹಾ ದಾಳಿ ಹೊಡಿಲಿ, ನೀವು ಹೊಡೆದಿಲ್ಲ ಹೌದಾ?
ನಾ ಯಾರು ಹೊಡ್ದೆ? ಯಾರು ಹಿಡ್ದ ಇಲ್ಲಿ ಅದ ನೋಡಗ ಇವಿ.
ಹ್ಮ್ ನೋಡೋಣ. ಹ್ಮ್ ಮೂರ್ ಅದು ನಾಲ್ಕು ಅದವನ.
ಐದದು.
ಹ್ಮ್ ಹ್ಮ್
ಅಡ್ಬಿಟ್ಗಳು ಬೇಸಾದ ನೋಡ ಕಡಿ. ಅರವ್ ಬಿದ್ದದ್ ಬಿದ್ದದ ಏನ್ ಗಂಟ್ಲ ಹರ್ಕೊಳಕತ್ತಿದ್ ನೋಡಿಲ್ಲ ಅರವ್. ಆ ಮತ್ ಬಂದು ಏ ನೀವು ಯಾಕ್ರಲ್ಲ
ಮತ್ತ ಬಂದ್ ನೋಡ್ ಬೇವು
ಏನೇನ್ ಮ್ಯಾಲಿ ಸಟ್ಟಿಲ್ಲ ಅಲ್ಲೇ ಹೋಗಿ ಕುಂದ್ರಿ ನಿಮ್ಮ ಮಾರ ಮೇಲೆ
ಎರಡು ನೋಡಿ ಏನೋ ಬಂದಲ್ಲೇ ಬರ್ತಾವ ಒಳ್ಳೆ ಮಿಳಿ.
ನೋಡ್ಗ.
ಎರಡು ಕ್ವಾಣ ಇದ್ದಂಗಲ್ಲ ಕ್ವಾಣ
ಏನ ಬಾಯಾಗನ ಜಿಟ್ಟಿ ಏನ್ ಗಂಟು ಬಿದ್ದಲ್ಲ ನಮಗ? ಆ ನಮಗೊಂದ್ ಮೀನಾ ಬೀಳ್ಸ್ಕೊಡಲ್ಲಿ.
ಮುಂದಾರ ಹೋಗಿರ ಕಡಿ.
ಏನ ಏನ್ ಮಾಡ್ಬೇಕು? ಬೇಸದ್ದಂಗದ್ರ ಇಬ್ರು ಹಿಡ್ದಿಲ್ಲ, ಬಿದ್ದಿಲ್ಲ. ಹಾ ಬಿತ್ ನೋಡ, ಹಾ ಬಿತ್ ನೋಡಿ, ಈಗ ಹಿಡ್ದ ನಿನ್ ಗಂಡ.
ಈಗ ನೋಡಿ.
ಹಾ ಯಾಕಂದ್ರ ಹಿಟ್ಟು ಮೀನ ಹಿಡ್ದಲ್ಲ ಅಪ್ಪ ಜಗತ್ತ ನಮ್ಗೆ ಈಗ ಒಂದೊಂದ್ ಬಿದ್ದ. ಹಾ ಈಗ ಒಂದೊಂದ್ ಬಿದ್ದ ನಮಗ. ಅದೇ ನೀನು ಒಂದ್ ಹೊಡೆದ್ ನಿಮ್ಮ ಅಪ್ಪ ಹೊಡೆದ. ಹಾ ಆ ಜೊತೆ ಎಟ್ ಹೊಡೆದ ಕರಿಮಾರ ಯಾಕ ಮತ್ತ ಮತ್ತ ನೋಡಲ್ಲ ಎಡ್ಡು ಹಾಕ್ರಿ ಚೀಲ ಹಿಡ್ಕೊಂಡ್ ಹೋಗ್ರಿ.
ಯವ್ವ ಯವ್ವ ಅವ್ರಿಗೆ ಎಷ್ಟು ಸಿಗಾಕತ್ತ ನೋಡಲ್ಲಿ.
ಹಾ ಏ ಮತ್ ನಮ್ಮ ಹೊಡೆದ್ರಲ್ಲ ಏನಾಗಿ ಇಬ್ರು ಯಾರೇನು ನಿನ್ ಗಂಡ ದೊಡ್ಡ ಮುದುಗತ್ತೆಗೆನ ಒಂದ್ ಮೀನ ಹಿಡಲ್ದ ಈಗ ಒಂದ್ ಮೀನ ಬಿದ್ದದ.
ಈಗ ಯಾರು ಹೊಡ್ದಾನ? ಹ್ಮ್ ಏ ಅದೇ ಮಾಡ್ದ ಬರೇ ಉಣುದು ತಿನ್ನುದು ಮನ್ಯಾಗ ಮಕ್ಕೊಳ್ಳೋದು, ಅದಕ್ಕೇನ್ ಹಿಡ್ಯಾಕ್ ಬರ್ತದ? ಒಂದಿನ ಹೋಗಿ ಒಂದ್ ಮೀನ ತಂದಿಲ್ಲ ನೋಡ, ಗಾಣ ಹಿಡ್ಯಾಕ ಗಾಣ ತಗೊಂತ ಹೋಗಿ ಹಿಡ್ಯಾಕ ಹೋಗಿ ನೋಡೋದು
ಏ ಬೇಸಿದ್ದಂಗ ಅದಾನ ಏನ್ ಮೀನಪ್ಪನ ಹಿಡಿದು ಕಲ್ತೇ ಇಲ್ಲೇನ?
ಕಲ್ತೇ ನೋಡೋದು ಹಂಗೆ ಅದು.
ಏ ಬೇಸದಾನ ಹೆಂಗಾರ?
ಯಾರ ತಂದು ತಂದು ಕೊಡ್ರಿ ನೀವ್ ಕೊಡ್ರಿ ನೀವ್ ಕೊಡ್ರಿ.
ಅಲ್ಲ ಒಂದ್ ತಾಸತ್ ಕೂತ್ ನೋಡಾಕತ್ತೀನಿ ಒಂದ್ ಮೀನ್ ಬೀಳಲ್ದ ಈಗ ಒಂದ್ ಕೀಟ್ ಮೀನ ಹಿಡ್ದಾನ.
ಈಟ್ ಹೊಡ್ದ ನೋಡ ಎಟ್ ಅಲ್ಲಿ ಒಂದ್ ಸರಕಿ ಹುಡುಗ ಅರವು ಅರ ಅವ್ರ ಸಣ್ಣ ಎಟ್ ಹಿಡ್ದಾರ ನೋಡುದು ಎಟ್ ಹೊಡದ್ರು.
ಆ ಹಾ ಅವ್ರ ಎಷ್ಟ್ ಹೊಡೆದ್ರ ನೋಡ, ಒಂದ್ ಕೈ ಚೀಲ ತುಂಬಾಕ್ ಬತ್ತ ಅವ್ರದು.
ಹ್ಮ್ ಹೆಂಗ್ಸ್ರ ಅಂತಾರ ಹಿಡ್ದಾರ, ಗಂಡ್ಸಿಗೆ ಏನಾಗಿರ್ಬೇಕು
ಏ ಬೇಸಿದ್ದಂಗ ಅದಾನ ಕಣ್ಣಿ ನೋಡಕಟ್ಟ ಆಳನು ಮೀನಪ್ಪನೇ ಹಿಡ್ದಿಲ್ಲ.
ಏನು ನೋಡು ಹಾಳ ಏನ್ ಹಿಡಿದ್ ಗೊತ್ತಿಲ್ಲ ಏನ್ ಗೊತ್ತಿಲ್ಲ ನೋಡ, ಅಟ್ ಕೂತ್ ಬಿಟ್ಟೈತಿ ಆಟಕರೆ.
ಹ್ಮ್ ಇದು ಹುಡುಗರು ಹೊಡಿತಾವ ಮೀನಾ.
ಹಾ ಹುಡುಗರು
ಅಲ್ಲೇ ನೋಡ ಕರಿಮಾರಿ ಹುಡುಗ ಎಷ್ಟ್ ಹೊಡಿತಾನ ಮೀನಾ.
ಹ್ಮ್ ಎಟ್ ಹಿಡ್ದು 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 ಹೋಗಿ ಹಾಕೊಂಡ್ ನೋಡ್ದಿಲ್ಲ.
ಹಾ
ಅವ್ರು ಹೋದ್ರು ಹೋಗೋದು ಕರಿಮಾರ ಮಣ್ಣಾಕಿ.
ಅವ ಹೆಂಗ್ ಹೊಕ್ಕನ ಇಲ್ಲಿ ನಮಗ ಮೀನ್ ಬೀಳ್ಬಾರ್ದಲ್ಲ, ಅವ್ರ ಬಲ್ಲಿ ಕೂತ್ ಹೋಗಂದ್ರ
ಅಯ್ ಹೋಗಲ್ಲಿ ನಿಮ್ಮ ಅವ್ರ ಬಲ್ಲಿ ಹೋಗಿ, ಇಲ್ಲೇ ಐತೆ ನಿಂದು
ಉತ್ತರನ ಹಾಟೆ ಒಯ್ದು ಬೇಸ್ ಜೋಡ್ಯಾಗನ ಇಲ್ಲಿ.
ಹೋಗು. ಇಲ್ಲೇ ಬರ್ದ ನಾವ್ ಎಲ್ಲಿ ಹೋಗ್ತೀವಿ ಅಲ್ಲೇ ಸೇರ್ಕೊಂಡ ಬರ್ತೈತಿ.
ಹಾ ಹಂಗ ಮಾಡ್ತಾನ ನೋಡು ನಿತ್ಕೊಂಡು ನೋಡ ಅದ್ ಹೆಂಗ್ ಹೊಡಿತಾರ ಅವ್ರು.
ಹ್ಮ್ ಹೆಂಗದ ನೋಡು ನೋಡು ಹೆಂಗ್ ಅವ್ರು.
ಅಲ್ಲಿ ಹೋಗಿ ಅವ್ರ ಬಗಲ ಕುಂದ್ರದ್ ಬಿಟ್ಟು.
ಯವ್ವ ಲಕ್ಷ್ಮಣ ಬೇಡ್ಕೊಂಡ್ರ ಅವ್ರು ಎಸಕೊಂಡ್ ಸಿಗ್ಲಿ ನಿನ್ ಬಂದೊಂದ್ ಕಾಯಿ ಹೊಡಿತೀನಿ ಬೇಡ್ಕೊಂಡಾರ ದೇವ್ರು.
ಹಾ ಹೌದಾ ನೋಡ ಅವ್ರಗ
ಹ್ಮ್ ನಾವು ಲಕ್ಷ್ಮಗ್ ಬೇಡ್ಕೊಂಬಂದ್ರ ಹೆಂಗ ಆತೈತಿ ಬೇ.
ಏನ್ ಬಿಡೋ, ನಾಳೆಗ್ ಬೇಡ್ಕೊಂಬರೋ ನಾವು.
ನಾವು ನಾಳೆ ಬೇಡ್ಕೊಂಬರಂಬೆ ಲಕ್ಷ್ಮಗ.
ಹ್ಮ್
ಆಕಿ ದಮ್ಮನ ಆಕಿ ಆಕಿ ಏನದಕ್ ಜೋಗಮ್ಮ ಆಕಿ ಋಣಕ್ಕ ಆಕಿ ಏನಂತ ಬೇಡ್ಕೊಂಡ ಗೊತ್ತನು, ಎಸಕುನು ಸಿಗ್ಲೇವ ನಾ ನಿನಗ ನಾಳೆಗ್ ಬಂದ್ ನಿನ್ ಕಾಯಿ ಹೊಡ್ಕೊಂಡ್ ಹೋಗ್ತೀನಿ ಅಂತ ಬೇಡ್ಕೊಂಡ್ ನಮಸ್ಕಾರ ಮಾಡಿ ಬಂದಾಳ್ಯವ.
ಹ್ಮ್ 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 ಪಕ್ಕದಾರ ಆಕಿ ಲಕ್ಷ್ಮಣ ಸತ್ತಳಕಿದ್ದಂಗ ಅದಾಳ.
ಹ್ಮ್ ಸತ್ತಳಕ್ಕೆದ ನಾವು ಆ ಕಡೆ ಹೋಗ್ಲಿಲ್ಲ ಅವ್ರ ಗುಡಿ ಕಡೆ.
ಹೋಲಿಲ್ಲ ನೋಡ್, ನಾಳೆಗ್ ಬೇಡ್ಕೊಂಬರೋ ನಾವು.
ನಾಳೆ ನಾವು ಬೇಡ್ಕೊಂಬರಮ್.
ಹ್ಮ್
ಅವ್ರಿಗೆ ಹುಳನ ಒಂದ್ ಕೊಳಿಲ್ಲಲ್ ಬೇ ಸಿಟ್ಟ ಅವ್ರಿಗೆ.
ಹ್ಮ್ ಹುಳ ಕೊಡ್ಲಾರ ಚಿಟ್ಟ ದಿನ ನಮ್ಮ ಹುಳ ತಗೊಂಡಾಗ ಮೀನ ಹಿಡಿತಾರ ಅವ್ರು.
ಹಾ ಹುಳ ಸಿಕ್ಕೊಳ್ಳಾರ್ಕ ಆಕಿ. ಹ್ಮ್ ಶಾಯ್ತಿ.
ನಮ್ ಹುಡುಗ ಹೋಗ್ಯಾಗ ಹೋಗ್ಯಾಗ ಹಡ್ಕೊಂಡ್ ಬರ್ತಾವ ಎಡ್ಡು, ಅವ್ರ ನನ್ಗಿಸ್ ಕಡೆ ನನ್ಗಿಸ್ ಕಡೆ ಅಂತಾರ.
ಹ್ಮ್
ಹಾ ಹ್ಮ್
ಅವಾಗ ನನ್ ಕಡೆ ನನ್ ಕೊಡಂತಾರ. ಶಾಯ್ತ್ರಿ ಚಿಗ ಏನಂತ ಗೊತ್ತ ನೈ ಅವ್ರು ಹುಳ ಕೊಟ್ಟಿಲ್ ಬಾ ನಾವ್ ಹೋಗಂ ಬಾ ಅತ್ಕೇಶ ಮುಂದ್ ಮಾಡ್ಕೇನ ಬಂದ್ರು ನೋಡ್ಯವ. ಹ್ಮ್ ಆ ಹುಡುಗನು ಇಲ್ಲೇ ಟಬರ್ ಮಾಡಿ ಕರ್ಮರಿ ಅವ್ನ ಇಲ್ಲೇ ಕಳಿಸ್ತಾರ ಅವ್ರು, ಹೋರಿ ಹೋರಿ ಅಂತ
ಹ್ಮ್ ಅವಸರ ಮಾಡ್ಲದಕ್ಕ ನಮ್ಕಿನ ಮುಂದ. ಹಾ ಇಲ್ಲ ಅದಕ್ಕ ನಮ್ಕಿನ ಅವಸರ ಮಾಡಿ ಬಂದಾರ ಮುಂದ.
ಅವಸರ ಮಾಡಿ. ಹ್ಮ್ ಅವು ನೋಡಿದ್ ಕರಿಮಾರಿದು ಅವನು ಹೋಗೋದ್ ನೋಡಿದ್
ಬೇಸಿದ್ದಂಗ ಅದ ಹೊಸು ಇದನ್ನು ಇಲ್ಲೇ ಜೋಡಾಗ್ಯದ ಇದು ಹೋಗದ. ಹೋಗಿ ಅವ್ರ ಅವ್ರ ಮುಂದ್ ಹೇಳ್ತದ ಏನ್ ಮಾಡ್ತದ ಬೇಯಕತ್ತಿದ್ರ ಅಂತೇಳಿ.
ಏನ್ ಮಾಡ್ತಾವ ಮುಚ್ಚನ ಹೇಳಿದ್ರ ಹೇಳಲ್ಲ ಬಿಡತ್ತ. ಇವ್ರಿಗೆ ಬೇಡ್ಕೊಂಡ್ ಬಂದಾರ ದೇವ್ರು.
ಹಾ
ನಾವು ನಾಳೆ ಲಕ್ಷ್ಮಣ ಬೇಡ್ಕೊಂಡ್ ಬರಮ್.
ಹ್ಮ್ ನಾವ್ ಬೇಡ್ಕೊಂಬರೋಣ.
ನಾವು ಬೇಡ್ಕೊಂಡ್ ಕೇಸೆ ಹುಳ ತಗೊಂಡ್ಕೆ ಬರಮ್.
ಹ್ಮ್ ಯಾಕಲ ಬೀಳಿಲ್ಲ ಬಿತ್ತ? ಏ ಹೊಡೆದ ಚಾನ್ಸ್. ಸಾಕ ಸಾಕಾಸ ಮುಳ್ಳಾಡ್ತಾವ. ಅವ್ವ ಹೋಯ್ತು ಒಳಗ, ಹೋಯ್ತು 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 ಹೋಗೇ ಬಿಡ್ತಲ್ಲ. ಹಾ ಹಾ ಹಾಕ ಕಚ್ಚಿದಾಗ ಹಾಕ್ ಕಟ್ಟು ಬೇಸಾಗ. ಹಾ ನೋಡವ ಹೆಂಗ್ ಹೊಡಿತಾನ, ದೊಡ್ಡ ದೊಡ್ಡ ಮೀನ ಹೊಡಿತಾನ. ಏ ಕೈಚೀಲ ತಂಬರ್ಲ, ಹೊಡದ್ ನೋಡು ಹೊಡದ್ ನೋಡು. ಹಾ ಅವ ಇಲ್ಲೇ ಅದಕ್ಕ ಬರ್ತಾನ ನಂಬಲ್ಲೇ ಡೊಗ್ಗಾಕ. ನಾಕೆ ಇಲ್ಲೇ ಬಂದ್ ಕೊಡತಾನ, ಹೊಡಿತ ಹೊಡಿತಾನ ತಾವ್ ಮೀನ ಹೊಡೆದ್ರ ಬೀಳ್ತಾನ ನೋಡು. ಏ ನಮ್ಮ ಏ ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಈಗ ಸಾಕ, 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 ಸಾಕ. ಏ, ಸಾಕ, ಸಾಕ, ಸಾಕ. ಮೇಲೆ ತೆಗಿಯಪ್ಪ, ಗಾಣ ಕೈಗೆ ಚುಚ್ಕೊಂಡಿ. ಹಾಕ್, ಹಾಕ್. ಸಾಕ, ಕಿತ್ಕೊಳಪ್ಪ. ಕಿತ್ತಾಕ್ ಬರ್ತದಿಲ್ಲ? ಏಯ್, ಎಲ್ಲ ಮೋನಿ ಯಾಕತ್ತಮ್ಮ ಮೀನ್ ಬೀಳಲ್ವಾ? ಏ ಬರೇ ಕಂಟ್ಯಾಗ ಹೋಗೋಣ ಗಾಣನ ಸಿಗಿಸ್ಕೊಂಡ್ ನಿಂದಿರ್ತಿರಲ್ಲ ಯಪ್ಪ ನೀವು. ಆ
ಯಾಕ್ರವ ನಿಮ್ಗೆ ಹೇಳೋರ್ ಕೇಳೋರ್ ಯಾರು ಇಲ್ಲನು?
ಯಾರಪ್ಪ ನೀನು?
ಅಲ್ಲ, ಕೆರ್ಯಾಗ ತುಟ್ಟಿ ಮೀನ ತಂದ್ ಬಿಟ್ಟೆ, ಈಸ್ರು ಬದುಕಿ ಹೆಂಗಸರು ಗಂಡಸರು ಕೂಡ ಬದುಕಿ ನಿಮ್ ಮೀನ ಹಿಡಿಯಾಕತ್ತೀರಿ ಅಂತ ನಾಚಿಕೆರ ಬರ್ತದೆ ನಿಮ್ಗೆ ಹೇಳ.
ಹಾ,
ಏನ್ ಹೇ
ನಾವೇನ ಬಲಿಗಿಲಿ ಹಾಕಿ ಏನ?
ಅಲ್ಲಿ ಬಲಿ ಹಾಕ್ಲಿ ಗಾಣ ತಂದು ಏನ್ ಚಂದ ಬಂದ್ ಕೂತಿರಲ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಬಂದ್ ಕೂತಿರಿ ಇಲ್ಲಿ.
ನಾವ್ ಸುಮ್ ಕೂತಿ ಹಿಡಿಯಾಕ್ ಬಂದ್ ಏನಾರ ಹೆಂಗ್ ಹಿಡಿತಾರ ಅಂತ ನೋಡಾಕ್ ಬಂದಿವಿ.
ಅಲ್ಲ, ಆಡಾಕ್ ತಂದ್ ಬಿಟ್ಟೆ ತುಟ್ಟಿ ಮೀನ ನಾವಿಲ್ಲಿ.
ತುಟ್ಟಿ ಮೀನ ತಂದ್ರ ಏನ್ ಮಾಡೋಣ ಅಪ್ಪ?
ಅಯ್ಯ ಸುಮ್ ಬಂದಿವಿ ಹೇಳ್ರಿ ನಾವು ಈಗ ಇವತ್
ಸುಮ್ಮ ಅದು ನನ್ ಮಗಳು ಬಂದಿತ್ತು, ಯವ್ವ ಮೀನ ತಿತ್ತಿನ ಮೀನ ತಿತ್ತಿನ ಕೆರೆ ಭೂತ ಏನ್ ಮಾಡ್ತಾವ ನೋಡು ನಡಿ, ನಿನ್ ಗಂಡನ್ ಕರ್ಕೊಂಡ್ ಹೋಗಿ ಹಿಡ್ದಾರ ಹಿಡಿತಾನ ಅಂತೇಳಿ ಆಕಿನ ಗಂಡ ಬಂದ ಬಾಲ ಇದು ಏನದ ಬದಿ ಏನದ ಗಾಣ, ಆ ಗಾಣ ಬಿಟ್ಕೊಂಡ್ ಕೂತಾನ ಒಂದ್ ಮೀನು ಬೀಳಲು.
ಅಲ್ಲ, ಬಲಿ ಹಾಕೋದಲ್ಲ, ಏನ್ ರೊಕ್ಕ ತಂತಿರಾಕ ಬ್ಯಾನ್ ಬಂದದ ನಿಮಗ?
ಏ ಮತ್ ರೊಕ್ಕ ಕೊಟ್ಟತಿತ್ತಿ
ನೋಡಲ್ಲಿ ಹೆಂಗ್ ಹಿಡ್ಕೊಂಡ್ ಓಡಿ ಬರ್ತಾನವ.
ಅಯ್ಯ ಇವತ್ ಬಂದಿವಿ ತೋರಿ, ನೀವ್ ಯಾಕೆ ಸಿಟಿಕೇರಿ ಬೈತೀರಿ? ಇವತ್ ಬರೋದ ಇವತ್ ಬಂದೀವಿ.
ಅಲ್ಲ, ಮತ್ತೆ ನಿಮ್ ಹೆಣಕ್ ಹೊಯ್ಕೋಬೇಕ ಇಲ್ಲಿ ಕೆರೆ ಮೀನ ಬಿಟ್ಟು ತುಟ್ಟಿ ಮೀನ ತಂದ್ ಕಿಸಿಂದ
ಆಯ್ತ್ ತೋರಿ, ಇನ್ನೇನ್ ಬರದಿಲ್ಲ ಹೇಳ್ರಿ ಅಣ್ಣವ್ರ, ಇನ್ನೇನ್ ಬರದಿಲ್ಲ ನಾವ್.
ಯಪ್ಪ. ನಾವ್ ದಿನ ದಿನ ಬರ್ತೀವಿ, ಏನ್ ಬರೋದು ಇವತ್ತು ಒಂದಿನ ಬಂದಿ ನೀ ಅಟ್ಟ ಅವ್ರ ಮಾಡ್ತಲ್ಲ ಕೆರೆ ಹಿಡ್ದಿ ಏನೇದನ?
ಖಬರ್ ಮಾಡ್ತೇ ಅಂದ್ರ ನಾ ಬಂದಾಗ ಇದ್ದೀರಿ, ಮತ್ ನಾ ಬರ್ಲಾರ ಎಷ್ಟ್ ದಿನ ಬಂದ್ ಬಂದ್ ಹೊಕ್ಕಿರಿ ನೀವು ಇಲ್ಲಿ.
ಅಯ್ಯ ಬರೋದು ಇವತ್ತು ಬಂದಿ ನಾವು.
ಅಯ್ಯ ಇವ್ನ್ ಬಲೆ ಹಾಕಿರಿ ಈ ಅಣ್ಣಂದು.
ಹ್ಮ್, ಕೆರೆ ಯಾರ್ದ ಹಾಕಿರ್ಲಾಕ ಮೀನ ತಂದ್ ಬಿಟ್ಟಾರ ಯಾರಿದ್ರ ಒಳಗ?
ಗಾಣ ಬಿಟ್ಟದ, ಗಾಣ ಒಗಿತಾರ, ಅದು ಬಿದ್ರ ಬಿತ್ತು ಬೀಳಕ್ಕಿಲ್ಲ ಗಾಣಕ್ಕ.
ಯಾಕೆ ಬಲಿ ಹಾಕ್ಯವನ ಮುದುಕಿ ಆಗಿದ್ ಬುದ್ಧಿ ಎಲ್ಲಿಟ್ರಿ ನೀನು?
ಹಾ, ನೀ ಎಲ್ಲಿಟ್ಟಿ ಬುದ್ಧಿ?
ಬಂದ್ ಕೂತಾರ ಏನ್ ಚಂದ ಗಾಣ ಹಾಕೋತ್ ಕಿಸಿಂದ ಇಲ್ಲಿ.
ಹ್ಮ್, ಶಾಣೆದೇಳಪ್ಪ.
ಅಲ್ಲಿ ಹಾಳ ಕೊಳ್ಳ ರಗಡ್ ಬಿದ್ದಾನ, ಅಲ್ಲಿ ಹೋಗಾಕ ಏನ್ ಬ್ಯಾನ್ ಬಂದ ನಿಮಗ?
ಯಪ್ಪ ನಾವ್ ಹಳದಾಗ ಎಲ್ಲಿ ಸಿಗರ್ದಾಗ ಹೋಗೋಣ ಬಂದ್ ಕೂತೀವಿ ಇಲ್ಲಿ ಕೆರೆವಂಡಿಗೆ.
ಬಂದಾಳ ಹೆಸರು ಮಕ್ಕಳ ಮೊಮ್ಮಕ್ಕಳ ಕಟೋದ್ ಈಸು ಹಿಂಡು ತಗೊಂಡ್ ಓಡಿ ಬಂದಾಳ ಇಲ್ಲಿ.
ಹಾ, ಆ ಸುಮ್ ತಣ್ಣ ಗಾಳಿ ಬರ್ತದ ಅಂದ್ರ ಅಡ್ಡಾಡ್ದಂಗ ನಾತಾವ, ಕೈಕಾಲ ನರ ಸೇಲ್ದಂಗ ಅಕ್ಕಾವ. ಅವ್ರ ಮೀನ ಹಿಡಿತಾರ, ಹೆಂಗ್ ಹಿಡಿತಾರ ನೋಡ್ಕೊತ ಕುಂದ್ರನ್ ಬಾತಿ ಕರ್ಕೊಂಡ್ ಬಂದ್ ಕೂತೀವಿ ಮಗಳ ಕರ್ಕೊಂಡು.
ಶಾಣಕ್ಕಿದ್ದಂಗದಿ ಇದೇ
ಹಾ
ಬರ್ದಿಲ್ ಬರ್ದಿಲ್ಲ ಹೇಳ್ರಿ, ಬರ್ದಿಲ್ಲ ಹೇಳ್ರಿ ಅಣ್ಣ, ನೀವ್ ಎಷ್ಟ್
ಬಂದಿದ್ದ, ಇನ್ನೇನ್ ಬಂದ್ರ ಬಗೆ ಹರಿಯಂಗಿಲ್ಲ ನೋಡ್, ನಾ ಹೇಳ್ತೀನಿ.
ಹ್ಮ್,
ಹಾ, ಮೀನ
ಟಬ್ರ್ ಮಾಡ್ತೀರಲ್ಲ.
ಹೋಗಪ್ಪ ಹೋಗ, ಶಾಣೆದ್ ಏನೊಂದ್ ಕ್ವಿಂಟಲ್ ಮೀನ ಹಿಡಿದು ಏನು?
ತಂದೇವಿ.
ಹಾ, ಅದು ಬೀಳಲ್ದು ಬಿಡಲ್ಲ, ಅವ್ ನೋಡ್ಕೊತ ಕೂತೀವಿ, ಅವ್ ಮೀನ್ ಬೂತ ಗಾಣಕ್ಕ.
ಹಾ, ಊಟ ಹಿಡಿಬೇಕಂತ ಮಾಡಿದ್ದೇನ.
ಹಾ,
ಇದ ಹಿಡ್ದು ದಿನ ಹಿಡಿಯಕ್ ಹೋಗ್ಬೇಡ್ರಿ, ಬರ್ಬ್ಯಾಡ್ರಿ ಇಲ್ಲಿ.
ಇಲ್ಲಪ್ಪ ಬರ್ದಿಲ್ಲ ಹೋಗ್ಯಪ್ಪ, ಬರಂಗಿಲ್ಲ ಹೋಗು.
ಅದ ಹೇಳ್ತೀನಿ, ದಿನಾನು ರುಚಿ ಹತ್ತಿಕೊಂಡ ಮತ್ತೆ ದಿನ ಬರ್ಕೋತ ನಿಂತ್ರಿ ಇಲ್ಲಿ.
ಇಲ್ಲ ಯಪ್ಪ ಬರದಿಲ್ಲ ಹೋಗ, ಇವತ್ತೊಂದಿನ ಬಂದೀವಿ, ನಾ ಎಲ್ಲಿ ಬರ್ತೀವಿ ದಾಯಿ ಹೊಡಿಲಿ.
ಅದ ಹೇಳ್ತೀನಿ ನೋಡ್ರಿ, ಬಂದಿರಿ ಮತ್ತೆ ಇನ್ನೇನ್ ಬರಾಕ್ ಹೋಗ್ಬ್ಯಾಡ್ರಿ.
ಇಲ್ಲ ಇಲ್ಲ ಬರದಿಲ್ಲ ಹೋಗ್ಯಪ್ಪ.
ಒಂದ್ ದಿನ ಹೊತ್ತತ್ರಿ ಕಾಯ್ದಾಗೋದು ನಿಮ್ ಕೈಯಾಗ ಓಡಾಡಿ ದಿನ ಒಂದೊಂದ್.
ಇಲ್ಲ ಹೋಗ್ಯಪ್ಪ.